ನಾವೆಲ್ಲ ಮಾರ್ಕೆಟ್ಗೆ ಹೋಗಿದ್ದೀವಿ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ ಹೇಳಿ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ಗೆ ಹೋಗಿ ಎಲ್ಲ ಸ್ವಲ್ಪ ಹಣ್ಣುಗಳು ಹೂಗಳೆಲ್ಲ ತಗೊಂಬರ್ಬೇಕಿತ್ತು. ಸೊ ತುಂಬ ಜನ ಈ ವಾರನೇ ಹಬ್ಬ ಮಾಡ್ತಾಯಿದ್ರು. ಸೊ ಹಾಗಾಗಿ ತುಂಬಾ ರಶ್ ಇತ್ತು, ಅಂದರೆ ತುಂಬ ರಶ್ ಇತ್ತು. ಮಳೆ ಒಂದು ಕಡೆ, ರಶ್ ಒಂದು ಕಡೆ. ಸೊ ಹಾಗಾಗಿ ನಾವು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ಮಾರ್ಕೆಟಲ್ಲಿ. ಸೊ ತುಂಬ ಅಂದರೆ ತುಂಬ ರಶ್ ಇತ್ತು, ಮಳೆ ಸಿಕ್ಕಾಪಟ್ಟೆ. ಸೊ ಹಬ್ಬ ಅಂದ್ರೇ ಒಂದು ಸಂಭ್ರಮ, ಹಾಗಾಗಿ ಎಲ್ಲರಿಗೂ ಎಲ್ಲ ಬೇಕಾಗಿರುತ್ತೆ ವಸ್ತುಗಳು. ಹಾಗಾಗಿ
ಅಲ್ಲಿರೋದೇ ತೆಕ್ಕೊಡು. ಅದ್ರಲ್ಲಿ ಓಪನ್ ಮಾಡಿ ಕೊಡಲ್ಲ. ಮತ್ತೆ ಶೋಗ ಶೋಗ್ ಇಟ್ಕೊಂಡು ಕಸ್ಟಮರ್ ಕೊಡಲ್ವಾ? ನೀನ್ ಸೇಲ್ ಆಗ್ಬೇಕಾ ಶೋಗ್ ಬೇಕಾ? ನೀ ತಲ್ಕ ಇರಾ, ಅದೇ ಇರಾ,
ಅದೇ ಗಡಿ.
ಅದೇ ಕೊಡಪ್ಪ, ಕೊಡು. ನೀನ್ ಕೊಡಲ್ಲ ಅಂದ್ರೆ ಇನ್ನೇನ್.
ಬಾಳೆಕಣೆಲ್ ಬಾಳೆಗಣೆಲ್ ಬಾಳೆಗಣೆಲ್. ಚಪ್ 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 ಚಪ್. ಜಡ ಸುಡತ್ತಾ?
ಸೊ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂದರೆ ಕಾಲಿಡೋದಕ್ಕೂ ಇಲ್ಲ. ಸೊ ಮಾರ್ಕೆಟಿಂದ ಬರೋಷ್ಟ್ರಲ್ಲಿ ಸಾಕಾಗೋಯ್ತು, ರಾತ್ರಿ ಏಳು ಗಂಟೆ ಆಗೋಯ್ತು. ಆಮೇಲೆ ನಮ್ಮ ಅತ್ತೆನೂ ಬಂದರು ಮನೆಗೆ, ಹಾಗೆ ಎಲ್ಲ ಎತ್ತಿಡೋಣ, ಹೂವು ಎಲ್ಲ ಒಂದು ಕಡೆ ಮಾಡೋಣ, ಹಾಗೆ ಹಣ್ಣು ಎಲ್ಲ ಒಂದು ಸೈಡಿಗೆ ಇಡೋಣ, ಇಲ್ಲಾಂದರೆ ಫುಲ್ ಎಲ್ಲ ಮೆತ್ತಗಾಗ್ಬಿಡುತ್ತೆ, ಹಣ್ಣುಗಳು ಹೂಗಳೆಲ್ಲ ಹಾಳಾಗ್ಬಿಡುತ್ತೆ. ಮೊದಲೇ ಮಳೆ ಎಲ್ಲ ಜಾಸ್ತಿ ಇತ್ತು, ಹೂವು ಎಲ್ಲ ನೆಂದಿರುತ್ತಲ್ವ. ಸೊ ಹಾಗಾಗಿ ಎಲ್ಲ ಸಪ್ರೇಟ್ ಮಾಡೋಣ ಅಂದ್ಕೊಂಡು ನಮ್ಮ ಅತ್ತೆ ನಾನು ಎಲ್ಲ ಎತ್ತಿಡ್ತಾಯಿದ್ವಿ. ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಕೈಗೆ ಸಿಗೋ ಥರನೇ ಎಲ್ಲ ಸೇರಿಸಿ ಎತ್ತಿಡೋಣ ಅಂತ ಹೇಳಿ. ಎಲ್ಲೆಲ್ಲೋ ಇಟ್ಟರೆ ಆಮೇಲೆ ಒಂದಿದ್ದರೆ ಒಂದಿರಲ್ಲ. ಸೊ ಎಲ್ಲ ಜೋಡಿಸ್ಕೊಳ್ಳೋದು ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು, ಹಣ್ಣುಗಳೇ ಒಂದರಲ್ಲಿ, ಹೂವನೇ ಒಂದರಲ್ಲಿ, ಬಾಳೆ ಎಲೆ ಒಂದು ಸೈಡು, ಬಳೆಗಳು ಅದು ತಂದಿರೋವೆಲ್ಲ ಡಿವೈಡ್ ಮಾಡಿಕೊಂಡು. ಅಂತೂ ಸಿಕ್ಕಾಪಟ್ಟೆ ರೇಟಿತ್ತು ಮಾತ್ರ ಮಾರ್ಕೆಟಲ್ಲಿ. ಒಂದು ಮಾ ಒಂದು ಹಾರನೇ ಒಂದು ಸಾವಿರ, ಒಂದು ಸಾವಿರದ ಆರುನೂರು ಈ ಥರ ಇತ್ತು ಮಲ್ಲಿಗೆ ಹೂವು ಹಾರ. ಹಾಗೆ ಮಲ್ಲಿಗೆ ಮೊಗ್ಗು ಅದೆಲ್ಲ ಒಂದು ಕೆ ಜಿನೇ ಒಂದು ಸಾವಿರದ ಎಂಟುನೂರು ಆ ಥರ ಎಲ್ಲ ರೇಟು, ಆರುನೂರು ಆ ಥರ, ಒಂದು ಸಾವಿರದ ಆರುನೂರು ಏಳ್ನೂರು, ಸಿಕ್ಕಾಪಟ್ಟೆ ರೇಟಿತ್ತು ಹೂಗಳು ಮಾತ್ರ ಆ ವಾರ. ಲಾಸ್ಟ್ ವೀಕ್ಗಿಂತ ಈ ವೀಕ್ ತುಂಬಾ ವಾ ರೇಟ್ ಜಾಸ್ತಿ ಇತ್ತು. ಹಂಗೂ ಸ್ವಲ್ಪ ಸ್ವಲ್ಪ ಎಲ್ಲ ತೊಗೊಂಬಂದೆ. ಹೂವು ಮುಟ್ಟೋದಕ್ಕೆ ಆಗಿಲ್ಲ, ಅಷ್ಟು ರೇಟಿತ್ತು. ಹಾಗೆ ಬಾಗಿನ ಪ್ಯಾಕೆಟ್ ಕೂಡ ಇದು ಅಂದರೆ ಬಳೆಗಳ ಪ್ಯಾಕೆಟ್ಸು ಸೆಟ್ ಮಾಡಿದರು ಅಲ್ಲಿ ಮಾರ್ಕೆಟಲ್ಲಿ. ನೋಡಿದೆ, ಇಷ್ಟ ಆಯಿತು. ಅದ್ರಲ್ಲಿ ಚಿಕ್ಕದಾಗಿ ಅರಿಶಿನ ಕುಂಕುಮ ಬಳೆ ಆ ಥರ ಎಲ್ಲ ಇಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆಗೂ ತೋರಿಸ್ದೆ ಈ ಥರ ಇರುತ್ತೆ ಅಂತ. ಅದು ಎಷ್ಟು ರೇಟು ಅಂದರು, ಹಾಗೆ ರೇಟೆಲ್ಲ ಕೇಳಿ ಹೇಳ್ತಾ ಇದ್ದೆ. ಅಂದರೆ ಹೂವು ಮುಟ್ಟೋದಕ್ಕಾಗಿಲ್ಲ ಬಿಡಿ. ನಾನು ಅಂದ್ಕೊಂಡೆ ಲಾಸ್ಟ್ ವೀಕೆ ಜಾಸ್ತಿ ಇರುತ್ತೆ, ಈ ವೀಕ್ ಕಮ್ಮಿ ಇರುತ್ತೆ ಅಂದರೆ ಡಬಲ್ ಡಬಲ್ ಆಗೋಗಿತ್ತು. ಹಾಗೆ ದೇವರಿಗೆ ಅಂತ ಒಂದು ಸೀರೆ ತಂದಿದ್ದೆ, ಅದನ್ನು ಕೂಡ ನಮ್ಮ ಅತ್ತೆಗೆ ತೋರಿಸ್ದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಆದರೆ ಕಾಂಟ್ರಾಸ್ಟ್ ಬೋಲ್ ಬ್ಲೌಸ್ ಇದ್ರೇ ಚೆನ್ನಾಗಿರುತ್ತೆ, ಒಂದು ಆಪೋಸಿಟ್ ಕಲರು ಸ್ಯಾರಿಗೆ ಅಂತ ಹೇಳಿ ನಾನು ಸ್ವಲ್ಪ ಆಪೋಸಿಟ್ ಕಲರೇ ತೊಗೊಂಬಂದಿದ್ದೆ. ಬ್ಲೌಸ್ ಪೀಸು, ಸ್ಯಾರಿ ಇವೆಲ್ಲ ತೊಗೊಂಡು ಬಂದಿದ್ದೆ. ಕೊಡೋರಿಗೆ ಗಂಟ್ಲೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಸೊ ಹಾಗೆ ಗಣೇಶಂಗೆ ಗರ್ಕೆ ಅವೆಲ್ಲ ಬೇಕು, ಅವೆಲ್ಲ ನೆನ್ಪಿಟ್ಕೊಂಡೆ ತೊಗೊಂಡು ಬಂದೆ. ನೋಡಿ ಸಂಪಿಗೆ ಹೂವು ಇಷ್ಟೇ, ಸಂಪಿಗೆ ಹೂವು ನೂರು ರೂಪಾಯಿ. ಅದು ಒಂದು ಐದಾರೇನೋ ಇರುತ್ತೆ ಅಷ್ಟೇ. ಸಿಕ್ಕಾಪಟ್ಟೆ ರೇಟ್ ಇತ್ತು ಮಾತ್ರ ಮಾರ್ಕೆಟಲ್ಲಿ. ಹೋಗಿ ಅಪ್ಪ ಇಷ್ಟು ರಶಲ್ಲಿ ಈ ಮಳೆಯಲ್ಲಿ ಹೆಂಗೆ ಏನಪ್ಪ ಬಂದುಬಿಟ್ವಿ ಅನಿಸ್ಬಿಡ್ತು. ಸಾಕಾಗೋಯ್ತು ಹೋಗಿ ಬರೋ ಅಷ್ಟ್ರಲ್ಲಿ ಮತ್ತೆ. ಸೊ ಜೋಡಿಸ್ಕೊಳ್ಳೋದೇ ಎಷ್ಟೊತ್ತಾಗೋಯ್ತು. ಸೊ ಇನ್ನು ನೈಟ್ ಆಯಿತು, ಡೆಕೋರೇಷನ್ ಎಲ್ಲ ಸಹ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಮ್ಮ ಅಕ್ಕ ಮಕ್ಕಳೆಲ್ಲ ಬಂದಿದ್ದರು.
ಗಮ್ ಪೇಪರ್
ಹಾಗೆ ಅವರು ಹೆಲ್ಪ್ ಮಾಡ್ತಾಯಿದ್ರು. ನಾನು ಕೂಡ ಇನ್ನು ಈ ಥರ ಮಾಡಬೇಕು ಈ ಥರ ಅಂದ್ಕೊಂಡು
ಎಷ್ಟು ಕಷ್ಟ ಗೊತ್ತಾ, ಆದ್ರೂ ಹಬ್ಬ ಮಾಡ್ಬೇಕಲ್ಲ ಅನ್ನೋ ಖುಷಿ. ಅದಕ್ಕೆ ರಾತ್ರಿ ಇಡೀ ಡೆಕೋರೇಟ್ ಎಲ್ಲ ಮಾಡ್ತಾ ಇರೋದು, ರೆಡಿ ಮಾಡೋದು. ಎಷ್ಟು ಜನ ಮಕ್ಳಿದ್ದಾರೆ ಯಾವ್ದು ರೆಡಿ ಆಗೋದು ಕಷ್ಟನೇ ನಮ್ದು. ಎಲ್ಲರೂ ಒನ್ ಅವರ್ಸ್ ಇದ್ರೆ ಸಾಕು ಮಾಡ್ಕೊಂಡ್ಬಿಡ್ತೀವಿ ಅನ್ಕೊಂತೀವಿ ನಾವು. ಡೆಕೋರೇಷನ್ ಅದು ಇದು ಮಾಡೋ ಅಷ್ಟರಲ್ಲಿ ನೋಡಿ ಎಷ್ಟಾಗುತ್ತೆ. ನಮ್ಮ ಅತ್ತೆ ಪಾಪ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದಾರೆ, ನಾವೆಲ್ಲರೂ ಇಲ್ಲಿ ಇದು ಮಾಡ್ತಾ ಇದೀವಿ. ಹ್ಮ್ ಹ್ಮ್ ಸಾಕು.
ಇದೇನು ಕವರ್ ಆಗುತ್ತೆ ಅದು. ಪ್ಲಾಸ್ಟರ್ ಕೊಡೆ.
ಫೆಸ್ಟಿವಲ್ ಜರುಗ್ತಾ ಉಂಟು. ಆಂಟಿ ಹಿಂಗ ಹಾಕಣ್ವಾ ಇಲ್ಲ ಹಿಂಗ ಹಾಕಣ್ವಾ?
ಹಾಂ, ಹಂಗೆ ಹಾಕು. ಹಾಂ, ಹಂಗೆ.
ಹಿಂಗ ಇನ್ನು ಮಿಕ್ಕೋಗುತ್ತಲ್ಲ.
ಅಲ್ಲಿಗೆ ಹಂಗೆ ಹಾಕು.
ಡೆಕೋರೇಷನ್ ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಲಂಕಾರ ಡೆಕೋರೇಷನ್ನು.
ಏನ್ ಮಾಡ್ತಿದ್ದಾಳೆ ಹೇಳ್ಬೇಡಿ, ಸುಮ್ಮನೆ.
ಆಂಟಿ, ಹಿಂಗೆ ತಾನೇ ಆಂಟಿ ನೀನು ಹೇಳಿದ್ದು?
ನೀನೇ ಏನೋ ಮಾಡ್ತಿದ್ಯಲ್ಲ ತೋರಣ, ಮಾಡು ಮಾಡು.
ಏ, ಹಿಂಗೆ ಅಲ್ವಾ ಚಿಕ್ಕಿ ನೀನು ಹೇಳಿದ್ದು?
ಎಲ್ಲಿದ್ದೆ ಇಲ್ಲಿ ತನಕ? ಎಲ್ಲೋ ನೋಡ್ದಂಗಿದೆಯಲ್ಲ ಇವಳನ್ನ. ಏನದು
ಆಂಟಿ
ಬರೀ ಇಂಥದೆಯಾ?
ಆಯ್ತಾ, ಎಲ್ಲ ನೀನೇ ಮಾಡಿದ್ದೀನಿ ಅಂತ ಫೀಲ್ ಮಾಡಿಕೊಂಡು.
ಒಂದು ಒಂದೊಳ್ಳೆ ಒಂದೊಳ್ಳೆ ಇದು ಏನ್ ಹೇಳು ಸುಜಿ, ಒಂದೊಳ್ಳೆ ಸೀರೆ ಉಡ್ಕೊಂಡು ಫುಲ್ ಒಡವೆ
ಹ್ಞೂ
ಇಲ್ಲೇ ಕುತ್ಕೊಬಿಡು ಮಕ್ಕಳು.
ಹಾಕೊಂಡು ಫುಲ್ ಒಡವೆ ಹಾಕೊಂಡು ನಾನು ನಿಂತ್ಕೊಂಡ್ಬಿಡ್ತೀನಿ ಪಕ್ಕದಲ್ಲಿ ಲಕ್ಷ್ಮಿ ತರ.
ಹಾಂ ನಿಂತ್ಕೋ. ಅದೇ ಮದುವೆ ಹೆಣ್ಣಿಗೆ ತೋಡು ಪೆಳ್ಳಿ ಕೊಡ್ತರು.
ಹಾ ಅಷ್ಟೇ ಅಷ್ಟೇ. ಲಕ್ಷ್ಮಿ ನನ್ನ ತಂಗಿ ಕಣೆ,
ಅಯ್ಯಪ್ಪ,
ಬರೀ ಇಂಥದೆಯಾ?
ನನ್ನ ಅಕ್ಕ, ನನ್ನ ತಂಗಿ, ನನ್ನ ಅಕ್ಕ.
ತಂಗಿನ ಅಕ್ಕನೇ, ಲಕ್ಷ್ಮಿ ಅಕ್ಕ.
ಅವಳು ನಾಳೆ ಕೂರೋದು, ನಾನು ಎದ್ದೇಳೋದು. ಏನ್
ತಲೆ
ಯಾಕೆ ಟೆನ್ಷನ್ ಕೊಡ್ತೀಯ?
ಎಲ್ಲಿ ವೈಟ್ ಗಮ್ ನೀವು ಅಷ್ಟೊಂದು ಕಷ್ಟ ಕೊಡ್ಬೋದು. ಇತ್ತು ಗೊತ್ತಾಯ್ತು, ನಾನು ಬೇರೆ ಕಡೆ ಟ್ರೈ ಮಾಡೋಣ.
ನೀನೇನಾದ್ರೂ ಮಾಡ್ಕೋ, ಆಗ್ತೀನಿ. ನೀನಾದ್ರೆ ಕರೆಕ್ಟ್ ಆಗ್ತೀಯ, ಕೂತ್ಕೋ ಬಾ.
ಅಲ್ಲ, ಹೂವು ಅಂಟಿಸಿದ್ರೆ ಅದು ಹೂವು ಅಂಟಿಸು ಅಂತಲ್ಲ, ಹುಳ ಅಂಟಿಸುವಂತೆ.
ಹೂ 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 ಹುಳ
ಹೂ ಹುಳ ಅಂಟಿಸುವಂತೆ.
ಹೂ ಹೂ ಹುಳ.
ಆಂಟಿ ಸೀಸರ್
ಟೀಚರ್ ಇವಳಿಗೆ ಕೊಟ್ಟಿದ್ದೆ.
ನನಗೆ ಅದು ಕೊಟ್ಟಿದ್ದು, ನನ್ನ ಹತ್ರನೇ ಇತ್ತು ಅವಾಗಿಂದ.
ಓ ಮೇಡಮ್,
ಬರೀ ಇಂಥದೆಯಾ?
ತಗೊಳ್ಳಿ,
ಮಕ ನಿಂದು ಕೊಡು ಇಲ್ಲಿ.
ಮಾತಾಡೋದು ನೋಡಂಗೆ ಯಾಕೋ
ಅದೊಂದು ಬರುತ್ತಲ್ಲ ಇನ್ಸ್ಟಾ ರೀಲ್ಸ್ ಅಲ್ಲಿ.
ಇದು ಇಲ್ಲಿಗೆ ಹಚ್ಕ. ಹಾ ಆಯ್ತು.
ಸೀಸರ್ ಕೊಡ್ರು.
ಏಯ್
ಸೀದಾ
ನೋಡು
ಸೀದಾ ಅದ್ಯಾವುದೋ ಗೇ ಇದೈತಲ್ಲ ಕಾಮಿಡಿ ಕಾಮಿಡಿದು ಮಕ್ಕಳು ನೋಡು, ಸೀಸರ್
ಗೆ
ಹ್ಮ್ ಸೀಸರ್ ಅಂತ ಅವನ ಹೆಸರು ಅದ್ರಲ್ಲಿ.
ಏನು
ನನಗೆ ಗೊತ್ತದು.
ಸರಿ, ಯಾವ್ದ್ರದ್ದು ಹೇಳು?
ಇಲ್ಲಿ ಕಾಣಿಸಲ್ವೇನೋ, ಟೇಬಲ್ ಹಾಕ್ತೀವಲ್ಲ.
ಅದೇ ಇಲ್ಲೇ ಹಾಕ್ಬೇಕು
ಕಣ ಕಾಣದೆ ಶಾರದೆ, ಕಣ್ಣು ಕಾಣದೆ ಶಾರದೆ,
ಬಿಡ್ತೀನಿ ನೋಡಿ ಈಗ ಹಿಂಗೆ ಮಾತಾಡ್ತಿದ್ದೆ.
ಕಣ್ಣು ಕಾಣಿಸಲ್ವಂತೆ ಸೂಜಿಗೆ. ಆಮೇಲೆ
ಸೂಜಿ ಬಲ್ಲಲ್ಲಿ
ಬರೀ ಇಂಥದೆಯಾ?
ಮಿಕ್ಕಿದೆ ಅಂದ್ರೆ ಏನ್ ಮಾಡ್ಬೇಕು ಅಂತ ಇಲ್ಲ ಹಾಕು ಅಂದ್ರು. ಅವಳು ಸ್ವಲ್ಪ ಇಲ್ಲ ಹಾಕ್ತಿದ್ದಾಳೆ, ತಿರುಗು.
ಬೆಳಗ್ಗೆವರೆಗೂ ಹಂಗೆ ಇರ್ಬೇಕು
ಏನ್ ಗೊತ್ತಾ, ಬೈತಲೆ ಬರ್ತದೆ.
ಬೆಳಗ್ಗೆ ತನಕ ಹಂಗೆ ಇರ್ಬೇಕು.
ಯಾಕೆ ಹಿಂಗೆ ಆಡಿಸ್ಕೊಂತೀರ ನನ್ನ? Varamahalakshmi ಪೂಜೆ ಬೇರೆ, ವರಮಹಾಲಕ್ಷ್ಮಿನೇ ಆಡಿಸ್ಕೊಂತ ಇದ್ದೀರಲ್ಲ.
ಒಬ್ಬೊಬ್ಬ
ವಿಡಿಯೋ ಮಾಡು. ಹ್ಞೂ ಆಯ್ತು. ತಿರ್ಕೊಂಡಿಂದ ಸ್ಟೇಪರ್ ಹೊಡ್ಕೊಳ್ಳಿ, ಇಲ್ಲ ಗಮ್ ಟೇಪ್ ಹಚ್ಕೊಳ್ಳಿ. ಅರ್ಧ ಹಾಕ್ಬಿಟ್ಲ. ಎಲ್ಲ ಹಾಕ್ತೀರ, ಹಾಕ್ಕೊಂಡು ಫಸ್ಟ್ ಹಾಕಿ ವರ್ಕ್ ಆಗುತ್ತಿಲ್ಲ. ಫಸ್ಟ್ ಪ್ಲೇನ್
ಇದ್ರ ಮೇಲೆ ಡಿಸೈನ್ ಎಲ್ಲ ಕಾಣಿಸೋದೇ ಇಲ್ಲ. ದೇವ್ರ.
ಹ್ಞೂ ಅಲ್ಲಿಂದ ಮಾಡ್ತಿದ್ದೀನಿ ನೋಡು. ಏಯ್ ಸೂಪರ್.
ಇಲ್ಲ ಬಟನು.
ಇದಿಲ್ಲ. ಏನಾರು ಅಡುಗೆ ಮನೇಲಿ ಏನಾರು ಅಡುಗೆ ಮಾಡ್ರಿ.
ಮ್ಯಾಜಿಕ್.
ನಾವು ಇವಾಗ ಅಕ್ಕಿ ತೊಳೆದು ಹಾಕಿರ್ತೀವಲ್ಲ, ಅಥವಾ ಅಕ್ಕಿ ತೊಳೆದ ಕೌಂಟ್ ಮಾಡಿ ಹಾಕ್ಬೇಕು.
ಅಕ್ಕಿನಾ?
ಹಾಂ, ಅಂದರೆ ಒಂದು ಪಾವು ಎಷ್ಟು ಹಾಕ್ತೀವಲ್ಲ ಅದು ನಮ್ಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಇವಾಗ ನಾವು ಸಮ ಹಾಕಿರ್ತೀವಿ ಅನ್ಕೋ, ಪೂಜೆ ಮುಗಿದ್ಮೇಲೆ ಅದು ಫುಲ್.
ಎಷ್ಟು? ಹಾಂ, ನಾನು ನಂಬಲ್ಲ.
ಸರ್
ಸರಿ, ಇವಾಗ ಒಂದ್ ಸೇರ್ ಹಾಕಿ, ಅಲ್ಲ ಒಂದ್ ಸೇರೆ ಹಾಕಿ ಅದು ತೆಗಿಯುವಾಗ ನೀವು ತುಂಬಿಸ್ತೀರಲ್ಲ, ಅವಾಗ ನೋಡೋಣ.
ಇವಾಗ ನಿನ್ ಮುಂದೆ ನಾನು ಹಾಕ್ತೀನಿ ನೋಡು, ಅದನ್ನೇ ನಾನು ಹೇಳ್ತಾ ಇರೋದು. ಇವಾಗ ಕಂಠ ಹೊಡೆದು ನೀನು ಹಾಕು, ನಾವು ತುಂಬುವ ಕಂಠ ಫುಲ್ ಬರುತ್ತೆ.
ಸರಿ, ನೋ ನೀವು ನೀವು ಉದುರಿಸ್ಬಾರ್ದು ಮತ್ತೆ ಅದ್ರ ಮೇಲೆ.
ಅಮ್ಮ ತಾಯಿ ಎಂಥದ್ದು ಇಲ್ಲ, ಇವಾಗ ನೀನು ನೋಡು.
ಸರಿ. ಓ, ಸಪ್ರೇಟ್ ಸಪ್ರೇಟ್.
ಈಗ ಅಕ್ಕಿ ಈ ಥರ ಹಾಕಿರ್ತೀವಲ್ಲ, ಸೊ ಇದು ಹಾಕಿ ನಾವು ಒಂದು ಕಪ್ ಹಾಕಿ ಇಟ್ಟಿರ್ತೀವಿ.
ಹ್ಮ್
ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ಅದನ್ನು ಅಂದರೆ ಮತ್ತೆ ಮೆಜರ್ಮೆಂಟ್ ಮಾಡಬೇಕು.
ಹ್ಮ್
ಆವಾಗ ನಿಮಗೆ ನೆಕ್ಸ್ಟ್ ವರ್ಷ ಚೆನ್ನಾಗಿ ಅಭಿವೃದ್ಧಿ ಆಗ್ತೀರಾ ಅಂದರೆ ಫುಲ್ ಬರುತ್ತೆ, ಇಲ್ಲ ಅಂದರೆ ಮತ್ತೆ ಅಷ್ಟೇ ಸಿಗುತ್ತೆ.
ಅತ್ತ ಬಿಂದು ಕಾರ್ ತಂದೆ ಅಂತ.
ಹ್ಞೂ ಹ್ಞೂ
ಅದಲ್ಲ, ಅದು ಅದು ಇನ್ನೊಂದು ಚಿಕ್ಕದು.
ಸೀರೆ ಸೀರೆ ಇವಾಗ
ಇದೇನಮ್ಮ ಹಿಂಗ್ ಕಾಣುತ್ತೆ?
ಸೀರೆಗೆ ಹಾಕಿ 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 ಸೀರೆಗೆ ಈ ರೀತಿ ಎರಡು ಸ್ಟ್ಯಾಂಡನ್ನು ಮಾಡ್ಕೊಂಡಿದ್ದೀನಿ, ಎರಡು ಬಿಂದಿಗೆ ಇಟ್ಟು.
ಅತ್ತ ಎಂದನ್ ಕೇಳ್ದ. ಇದೇನ್ ಮಾಡ್ಬೇಕು?
ಈಗ ನಮ್ಮ ಅಚ್ಚು ಮೇಡಮ್ ಅವರು ಓರಿಯೋ ಬಿಸ್ಕೆಟ್ ತಿಂತಾರೆ ಮಿಡ್ ನೈಟಲ್ಲಿ, ಎನರ್ಜಿ ಬರುತ್ತಂತೆ.
ಬರೀ ಇಂಥದೆಯಾ.
ಬಚ್ಚಿಟ್ಕೊಂಡ್ಬಿಟ್ಟು ನಿದ್ದೆ ಹೋಗಿ ಎನರ್ಜಿ ಬರುತ್ತಂತೆ ಓರಿಯೋ ಬಿಸ್ಕೆಟ್ ತಿಂದರೆ.
ನಿದ್ದೆ ಹೋಗುತ್ತಂತೆ.
ಅದಕ್ಕೆ ಝೂಮ್ ಹಾಕಬೇಕು, ಅಲ್ಲಿ ಇಟ್ಕೊಂಡಿದ್ದಾಳೆ ಓರಿಯೋ ಬಿಸ್ಕೆಟ್.
ಇದು ಚಿಕ್ಕ ಚಿಕ್ಕ ಬರ್ಬೇಕಾ?
ಕನ್ನಟೆನೆ.
ಏನು ಏನು ಆಗಿಲ್ಲ, ತೆಗಿತೀನಿ.
ಹ್ಮ್ ಹ್ಮ್
ಸೊ ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ರು. ಅಂದರೆ ಡಸ್ಟ್ ಎಲ್ಲ ಬೀಳುತ್ತೆ, ಇಲ್ಲಾಂದರೆ ಮಕ್ಕಳು ಒಂದೊಂದೇ ತೆಗಿತಾ ಇರ್ತಾರೆ. ಅದಕ್ಕೆ ಎಲ್ಲ ಪ್ಯಾಕ್ ಮಾಡಿ ಸ್ವಲ್ಪ ಆ ಥರ ಇಟ್ಟರೆ ಕ್ಲೀನಾಗಿರುತ್ತೆ.
ಆಂಟಿ ಒಂದು ಸೆಂಟೆನ್ಸ್ ಹೇಳಕ್ ಬಿಡಿ, ವಿಡಿಯೋ ಮಾಡ್ಬೇಕು.
ಹಾಗೆ ಸೇಫಾಗಿ ನೊಣಗಳು, ಈ ಫ್ಲೈ ಚಿಕ್ಕ ಚಿಕ್ಕದೆಲ್ಲ ಬರುತ್ತೆ, ಹಾಗೆ ಓಪನ್ ಇಟ್ಟರೆ ಅಂತ ಪ್ಯಾಕಿಂಗ್ ಮಾಡಿಸ್ತಾ ಇದ್ದೆ. ಸೊ ನಮ್ಮ ಅಕ್ಕ ಮಕ್ಕಳೆಲ್ಲ ಪ್ಯಾಕ್ ಮಾಡ್ತಾಯಿದ್ರು. ಎಷ್ಟೆಷ್ಟು ಹಾಕಬೇಕೋ ಅಷ್ಟೆಲ್ಲ ಹಾಕಿ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಎಲ್ಲ ಅಳ್ಕೊಂಬಿಟ್ಟಿದ್ದೀವಿ ನೋಡಿ. ಇಲ್ಲಿ ಸ್ಯಾರಿ ಉಡಿಸ್ತಾ ಇದ್ದೀನಿ ನಾನು.
ತುಂಬ ಟೈಟ್ ಆಯಿತು ಅಂದರೆ ಇಲ್ಲಿ ಸೊಂಟ ಇಷ್ಟು ಸಣ್ಣ ಆಗ್ತಿದೆ. ಊಟ ಯಾರೂ ಕೊಟ್ಟಿಲ್ಲ ಲಕ್ಷ್ಮಿಗೆ, ಅದಕ್ಕೆ ಸೊಂಟ ಸಣ್ಣ ಇದೆ.
ನೀನೇ ಸರಿಯಾಗಿ ಹಾಕಿಲ್ಲ.
ಇಷ್ಟು ಊಟ ಯಾರೂ ಕೊಟ್ಟಿಲ್ಲ. ನಮ್ಮ ಮನೆಯಿಂದ ಹೊರಡೋ ಟೈಮಿಗೆ ಹೊಟ್ಟೆ ತುಂಬ ತಿನ್ಕೊಂಡು ಹೋಗಂತೆ.
ಇದೆಲ್ಲ ನಾವು ಕಳಶದಲ್ಲಿ ಹಾಕುವ ವಸ್ತುಗಳು. ಸೊ ನಾವು ಅರಿಶಿನ, ಕುಂಕುಮ, ಗವೆಗಳು, ಹಾಗೆ ಕಮಲದ ಬೀಜ, ಶಂಖ ಶಂಖಗಳು, ಲವಂಗ, ಗೋಮತಿ ಚಕ್ರ, ಇವೆಲ್ಲ ಗುಲುಗಿಂಜ ಇದೆಲ್ಲ ಹೇಳ್ತಾರಲ್ಲ, ಇವೆಲ್ಲದನ್ನು ನಾವು ಬಿಂದಿಗೆಯಲ್ಲೇ ಹಾಕಬೇಕು. ನೀರಲ್ಲಿ ಕಳಶದಲ್ಲಿ ಇಷ್ಟು ಐಟಮ್ ಹಾಕಬೇಕಾಗತ್ತೆ.